ಎಷ್ಟಾಗಲಿ ನಾನು ಕೊಡ್ತೀನಿ, ಎಷ್ಟಾಗಲಿ ನಾನು ಕೊಡ್ತೀನಿ. ಫುಲ್ ಆಗೋಗಿದೆ, ಫುಲ್ ಆಗೋಗಿದೆ. ಸುಮಾರು ನೂರು ಐಟಮ್ ಮೇಲಿದೆ. ಎಲ್ಲ ಐಟಮು ನಾನು ಟೇಸ್ಟ್ ಮಾಡಿದ್ದೀನಿ, ಎಲ್ಲ ಐಟಮು ನಾನು ಟೇಸ್ಟ್ ಮಾಡಿದ್ದೀನಿ. ಮಕ್ಕಳು ಅಷ್ಟು ಶಿಸ್ತಾಗಿದ್ದಾರೆ. ನಮ್ಮ ತಾಲೂಕಲ್ಲ, ನಮ್ಮ ಸ್ಟೇಟಲ್ಲೇ ಒಳ್ಳೆ ಹೆಸರು ತರಬೇಕು ಅಂತ ಮುದ್ದು ಮುದ್ದಾಗಿ ಆ ತಿಂಡಿಗಳನ್ನು ಮಾಡಿದ್ ನೋಡಿದ್ರೆ ನಮ್ಮ ತಾತ ಮುತ್ತಾತರು ಹೆಂಗೆ ಮಾಡ್ತಾ ಇದ್ರು ಅದೇ ತರ ಇಲ್ಲೇ ಕಟ್ ಮಾಡಿಕೊಂಡು ಇಲ್ಲೇ ರೆಡಿ ಮಾಡ್ಕೊಡ್ತಾ ಇದ್ದಾರೆ. ಮುಳಬಾಲ್ ದೋಸೆ ಅಂತಾರಲ್ಲ, ಅದಕ್ಕೆ ನಾವು ಇವಾಗ ಮುಳಬಾಲ್ ಒಬ್ಬಟ್ಟು ಅಂತ ಯಾವ ಪ್ರೈಸ್ ಕೊಡೋಣ ಅಂತ ಕೂಡ ಗೊತ್ತಾಗ್ತಿಲ್ಲ. ಎಲ್ರಿಗೂ ನಮಸ್ಕಾರ. ಏನೋ ಇವತ್ತು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಆವರಣದಲ್ಲಿ ದೇಶೀಯ ಹಬ್ಬ ಮತ್ತು ನಮ್ಮೂರ ಸಂತೆ ಈ ಪ್ರೋಗ್ರಾಮ್ಗೆ ನಾವು ನಾವು ಮತ್ತು ನಮ್ಮ ಆತ್ಮೀಯ ಸ್ನೇಹಿತರಾದ ಅರುಣ್ ಕುಮಾರು, ಅದೇ ರೀತಿ ನಮ್ಮ ಸ್ನೇಹಿತರಾದ ರಾಜೇಂದ್ರ ಅವರು ಮತ್ತು ಎಲ್ಲ ನಮ್ಮ ಸಿಬ್ಬಂದಿಯವರು ಎಲ್ಲರೂ ನಮ್ಮ ಪ್ರಿನ್ಸಿಪಾಲ್ ಜೊತೆ ಬಂದು ಎಲ್ಲ ಮಕ್ಕಳ ಜೊತೆ ಸಿಹಿ ಹಂಚ್ಕೊಂತ ಬಂದವು. ಏನಂದರೆ ಇಲ್ಲಿ ಹೇಳ್ಬೇಕಂದ್ರೆ ನಮ್ಮ ಪ್ರಿನ್ಸಿಪಾಲ್ ಆದ ಮುನಿವೆಂಕಟಪ್ಪ ಸರ್ ಅವರು ಮಕ್ಕಳನ್ನು ಶಿಸ್ತುಬದ್ಧಾಗಿ ಬೆಳೆಸಿ, ಶಿಸ್ತುಬದ್ಧಾಗಿ ವಿದ್ಯೆ ಬೆಳೆಸಿ ಕಲಿಸಿ ಒಳ್ಳೆಯ ಒಂದು ಯಾವತ್ತಾದ್ರೂ ನಾವು ಏನು ಪ್ರೋಗ್ರಾಮ್ ಅಂತ ಬಂದರೆ ಒಳ್ಳೆ ಶಿಸ್ತಾಗಿರ್ತಾರೆ. ಅದನ್ನು ಫಸ್ಟು ಅದನ್ನು ನಾವು ಅವ್ರಿಗೆ ಅಭಿನಂದನೆ ಸಲ್ಲಿಸಬೇಕಾಗ್ತದೆ. ಯಾಕಂದರೆ ಒಳ್ಳೆ ವ್ಯಕ್ತಿ ನಮಗೆ ಇಂಥ ಪ್ರಿನ್ಸಿಪಾಲು ನಮ್ಮ ಕಾಲೇಜಲ್ಲಿ ಇದ್ದಾರೆ ಅಂದರೆ ಮಕ್ಕಳು ಅಷ್ಟು ಶಿಸ್ತಾಗಿದ್ದಾರೆ. ಯಾವುದೇ ಒಂದು ಥರ ಇದು ಯಾವುದೇ ಒಂದೇ ಕೆಲಸ ಮಾಡಿ ಒಳ್ಳೆಯ ಒಂದು ಎಜುಕೇಷನ್ ಮಾಡಬೇಕು, ಒಳ್ಳೆ ನಮ್ಮ ಕಾಲೇಜ್ಗೆ ಒಳ್ಳೆ ಹೆಸರು ತರಬೇಕು, ಒಳ್ಳೆ ನಮ್ಮ ತಾಲೂಕಲ್ಲ ನಮ್ಮ ಸ್ಟೇಟಲ್ಲೇ ಒಳ್ಳೆ ಹೆಸರು ತರಬೇಕು ಅಂತ ಅವರು ಎಲ್ಲ ಮಕ್ಕಳಲ್ಲಿ ಇದು ಮಾಡ್ತಾರೆ. ಅದೇ ರೀತಿ ಇವತ್ತು ಸೇಲ್ಸ್ ಡೇ ಇದು ಬಂದು ನಮ್ಮ ಮಕ್ಕಳು ಮುದ್ದು ಮುದ್ದಾಗಿ ಆ ತಿಂಡಿಗಳನ್ನು ಮಾಡಿದ್ ನೋಡಿದ್ರೆ ಮುಂದೆ ಇನ್ನೂರು ವರ್ಷಗಳ ಹಿಂದೆ ನಮ್ಮ ತಾತ ಮುತ್ತಾತರು ಹೆಂಗೆ ಮಾಡ್ತಾಯಿದ್ರು ಅದೇ ಥರ ಏನು ಇವತ್ತು ನೋಡಬೇಕು. ರಾಗಿಯಲ್ಲಿ ಸೇವಿಗೆ ಆ ಸ್ವೀಟು ಅದೆಲ್ಲ ನೋಡಿದ್ರೆ ನೂರು ವರ್ಷಕ್ಕೆ ಮುಂಚೆ ಹೆಂಗೆ ಇದು ಮಾಡಿದ್ರು ಅದೇ ಥರ ಇಲ್ಲೇ ಮಾಡಿದ್ರೆ ಇಲ್ಲೇ ಕಟ್ ಮಾಡಿಕೊಂಡು ಇಲ್ಲೇ ರೆಡಿ ಮಾಡಿಕೊಡ್ತಾ ಇದ್ದಾರೆ. ಮಕ್ಕಳು ಅಷ್ಟು ಇದಾಗಿದ್ದಾರೆ, ಚೆನ್ನಾಗಿದೆ. ಅದೇ ಒಬ್ಬಟ್ಟಿದೆ, ನಾವು ಮುಳಬಾಲ್ ದೋಸೆ ಅಂತಾರಲ್ಲ, ಅದಕ್ಕೆ ನಾವು ಇವಾಗ ಮುಳಬಾಲ್ ಒಬ್ಬಟ್ಟು ಅಂತ ಅನ್ಬೋದು. ಆ ಥರ ಎಲ್ಲರೂ ಬಂದವರೆಲ್ಲ ತಿಂದು ಚೆನ್ನಾಗಿದೆ. ಎಲ್ಲ ಐಟಮು ಸುಮಾರು ನೂರು ಐಟಮ್ ಮೇಲಿದೆ. ಎಲ್ಲ ಐಟಮು ನಾನು ಟೇಸ್ಟ್ ಮಾಡಿದ್ದೀನಿ, ಫುಲ್ ಆಗೋಗಿದೆ. ಎಲ್ಲ ಮಕ್ಕಳ ಹತ್ರ ಒಂದು ಬಿಡೋಕ್ಕಾಗಲಿಲ್ಲ, ಒಂದು ಬಿಡೋಕ್ಕಾಗಲಿಲ್ಲ. ಒಬ್ಬ ಒಂದು ಮಕ್ಳು ಏನು ಮಾಡಿದ್ರೆ ಇನ್ನೊಂದು ಮಕ್ಕಳು ಯಾವ ಪ್ರೈಸ್ ಕೊಡೋಣ ಅಂತ ಕೂಡ ಗೊತ್ತಾಗ್ತಿಲ್ಲ. ಆ ಥರ ನಮ್ಮ ಮಕ್ಕಳು ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ, ಸೂಪರಾಗಿದೆ. ಮಾಡಿದ್ರೆ ನಾವು ತಿನ್ನಬೇಕು ಅಂತ ಎಲ್ಲ ಐಟಮು ನಾನು ಟೇಸ್ಟ್ ನೋಡಿದ್ದೀನಿ, ಸೂಪರಾಗಿದೆ. ಕೆಲವು ಸ್ಕೂಲಲ್ಲಿ ಬಿರ್ಜಾ ಅದೇನೋ ಬ್ರದರ್ ಅದೆಲ್ಲ ಅದೆಲ್ಲ ಇಲ್ಲ. ಆ ಥರ ನಾಟಿ ಸ್ಟೈಲ್, ನಾಟಿ ನಮ್ಮ ಮನೆಗಳಲ್ಲಿ ಯಾವ ಥರ ರೆಡಿ ಮಾಡ್ತಾರೋ ಆ ಥರ ಅನ್ನ ಸಾಂಬಾರು, ಆ ಮಜ್ಜಿಗೆ, ಚಿತ್ರಾನ್ನ, ಅದು ಎ- ಎಲ್ಲ ನಮ್ಮ ಮನೆಗಳಲ್ಲಿ ಏನು ಮಾಡ್ತಾರೆ ಅದೇ. ಬೇರೆ ಒಂದೊಂಥರ ಆ, ಇದು ಹೋಟ್ಲಲ್ಲಿ ಕೊಡ್ತಾರಲ್ಲ ಆಟ ಐಟಮ್ ಯಾವುದೂ ಇಲ್ಲ. ನಮ್ಮ ಮನೆಗಳಲ್ಲಿ ಏನು ಐಟಮ್ ಮಾಡ್ತಾರೋ, ನಾವು ಹಳೆಯ ಕಾಲದಲ್ಲಿ ಏನೇನು ಮಾಡ್ತಾಯಿದ್ರು ಅದೇ ಥರ ತೋರಿಸಿದ್ದಾರೆ ಮಕ್ಕಳು. ಅವ್ರಿಗೆ ಫಸ್ಟು ನಮ್ಮ ಎಲ್ಲರಿಂದ thanks ಹೇಳ್ಬೇಕು. ಅವರು ಒಳ್ಳೆ ಐಟಮ್ ನೋಡಿದ್ರೆ, ಒಂದು ಐಟಮ್ ನೋಡಿದ್ರೆ ಇನ್ನೊಂದು ಐಟಮ್ ತಿನ್ನೋಗ್ಬೇಕು, ಅಷ್ಟು ಒಳ್ಳೆ ಒಳ್ಳೆ ಐಟಮ್ ಮಾಡಿದ್ದಾರೆ. ಚೆನ್ನಾಗಿ ಕಲ್ತ್ಕೊಂಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಮನೆಯಲ್ಲಿ ಯಾವ ಥರ ಮಾಡ್ತಾರೋ ಆ ಥರ ಮಾಡಿದ್ದಾರೆ. ಚೆನ್ನಾಗಿದೆ, ಎಲ್ಲ ಐಟಮ್ ಚೆನ್ನಾಗಿದೆ. ಎಲ್ಲರೂ ತಿಂದು ಖುಷಿ ಖುಷಿಯಾಗಿ ಎಲ್ಲರೂ ಹೋಗ್ತಾಯಿದ್ರು. ಪಾರ್ಸಲು ತಗೊಂಡೋದ್ರು. ನಾವು ತಿಂದಿದ್ವಿ, ನಮ್ಮ ಮಕ್ಕಳು ತಿನ್ನಲಿ, ನಮ್ಮ ಮನೇಲಿ ಎಲ್ಲರೂ ತಿನ್ನಲಿ ಅಂತ ಪಾರ್ಸಲ್ ಕೂಡ ತಗೊಂಡೋದ್ರು. ಆ ಥರ ಇತ್ತು. ಇವಾಗ ನಮ್ಮ ಫ್ರೆಂಡ್ಸ್ ಎಲ್ಲ ಒಬ್ಬಟ್ಟು ಎಲ್ಲರೂ ಪಾರ್ಸಲು ಆರ್ಡರ್ ಮಾಡಿದ್ದಾರೆ. ಎಲ್ಲ ಐಟಮ್ ತಿಂದು ನಮ್ಗೆ ಒಳ್ಳೆಯ ಒಂದು ಖುಷಿ ಆಯಿತು. ಈ ಮಕ್ಕಳ ಹತ್ರ ನಾವೊಂದು ಇವತ್ತು ಹಂಚ್ಕೊಳ್ಳೋದಕ್ಕೆ ನನಗೆ ಒಳ್ಳೆಯ ಸಂತೋಷವಾಗಿದೆ. ಈ ಥರ ಯಾವಾಗ ನೆಕ್ಸ್ಟ್ ಬರೋ ಮಕ್ಕಳು ಕೂಡ ಇದೇ ಥರ ಮಾಡಬೇಕು. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ದೊಡ್ಡದಾಗಿ ನಮ್ಮ ಫ್ಯಾನ್ಸ್ ಫಾಲರು ಇಲ್ಲಿ ಪೆಂಡಲ್ ಹಾಕ್ಸೋಕ್ಕೆ ನಾನು ಎಷ್ಟಾಗಲಿ ನಾನು ಕೊಡ್ತೀನಿ. ಆ ಪೆಂಡಲ್ ಹಾಕ್ಸಿತ್ತು ಅಲ್ಲಿ ಹಾಕೋಣ ಎಲ್ಲ ಫುಲ್ಲು ನಮ್ಮ ಮುಲಬ ನಮ್ಮ ಕಾಲೇಜಲ್ಲಿ ನಮ್ಮೂರ ಸಂತೆ, ನಮ್ಮ ದೇಶ ಹಬ್ಬ ಅನ್ನ ಹೆಚ್ಚಿನ ರೀತಿಯಲ್ಲಿ ತಾಲೂಕೆಲ್ಲ ಗೊತ್ತಾಗಬೇಕು. ಆ ಥರ ತಿಳಿಸಿ ಅಚ್ಚ ಹೆಚ್ಚಿನ ರೀತಿಯಲ್ಲಿ ಸೇಲ್ಸ್ ತೋರಿಸ್ಬೇಕು ಮಕ್ಕಳ ಹತ್ರ ಅಂತ ನಾನು ಮನವಿ ಮಾಡ್ತೀನಿ. ಚೆನ್ನಾಗಿದೆ, super. Okay sir, thank you.